ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿಲ್ಲಿ ಇವತ್ತು ಬೆಂಗಳೂರು ವೀಡಿಯೋನ ಹಾಕ್ತಾ ಇದ್ದೀನಿ. ತುಂಬ ದಿನಗಳಾಯಿತು ವೀಡಿಯೋಸ್ ಎಲ್ಲ ಹಾಕಿ, ಸಾರಿ. ತುಂಬ ಬ್ಯುಸಿ, ಇನ್ನೊಂದು ಏನೋ ಬೇಜಾರು ಅದು ಇದು ಅಂತೇಳಿ ನಾನು ಯಾವ ವೀಡಿಯೋನೇ ಹಾಕ್ತಿರ್ಲಿಲ್ಲ. ಹಾಗೆ ನಾನು ಬೆಂಗಳೂರಿಗೆ ಹೋಗಿದ್ದೆ ಅಲ್ವಾ, ಅಪ್ಪ ಅಮ್ಮನ ಪೂಜೆ ಮಾಡಬೇಕಿತ್ತು ಅಂತೇಳಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಾಲಿಡೇಸ್ ಇದ್ವು ಅಂತ ತಮ್ಮನೂ ಬೈತಾ ಇದ್ದ. ಇನ್ನು ಹಾಲಿಡೇಸ್ ಮುಗಿದ್ರೆ ನಿಮಗೆ ಬರೋಕ್ಕಾಗಲ್ಲ, ಏನಿಲ್ಲ, ಇಲ್ಲೇ ಉಳ್ಕೊಂಡ್ಬಿಟ್ಟು ಹೋಗಿ ಒಂದು 15 ದಿನ ಇರಿ ಅಂತ ಹೇಳ್ದ. ಸೊ ಹಂಗಾಗಿ ಉಳ್ಕೋಬೇಕಾಯ್ತು. ನಂದು ಒಂದು ಸ್ವಲ್ಪ ಏನೋ ಪರ್ಸ್ನಲ್ ಕೆಲಸ ಇತ್ತು. ಸೊ ಅಲ್ಲೇ ಉಳ್ಕೊಂಡು ಎಲ್ಲ ಮುಗಿಸ್ಕೊಂಡು ನಾನು ರಿಟರ್ನ್ ಊರಿಗೆ ಹೋದೆ. ರಿಟರ್ನ್ ಊರಿಗೆ ಆದಮೇಲೆ ನಾನು ವೀಡಿಯೋ ಹಾಕ್ತಾ ಇರೋದು. ಯಾಕೆ ಅಂದರೆ ನಾನು ಬ್ಲೂಟೂತ್ ತೊಗೊಂಡೋಗಿರ್ಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ಸೊ ಹಂಗಾಗಿ ನಾನು ವೀಡಿಯೋಸ್ ಎಲ್ಲ ಸ್ಟಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಮನೆಗೆ ಬಂದಮೇಲೆ ಆದ್ರೂ ಮತ್ತೆ ಅದೇ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಅದು ಇದು ಮನೆ ಕ್ಲೀನಿಂಗು ಅಂತೇಳಿ ಇದ್ದೇ ಸರಿ ಹೋಯಿತು. ನಾನು ಯಾವ ವೀಡಿಯೋನೂ ಎಡಿಟ್ ಮಾಡಿಲ್ಲ, ಏನೂ ಮಾಡಿಲ್ಲ. ಹಾಗೆ ಇಲ್ಲಿ ನಾವು ಇವತ್ತು ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಬಂದಿದ್ದೀವಿ. ನಮ್ಮ ಚಿಕ್ಕ ತಮ್ಮ ಏನಿದಾನಲ್ವಾ, ಹೋಗಿ ಬರೋಣಮ್ಮ, ಮಕ್ಕಳೆಲ್ಲ ಖುಷಿ ಪಡ್ತಾರೆ, ನೋಡ್ದಂಗೆ ಆಗತ್ತೆ, ನಾವು ನೋಡಿಲ್ಲ, ಹೋಗಿ ಬರೋಣ ಅಂತ ಹೇಳಿ ಕರ್ಕೊಂಡೋಗಿದ್ದೆ. ತುಂಬಾ ಚೆನ್ನಾಗಿತ್ತು. ಮಕ್ಳಿಗೂ ಮನೇಲಿ ಇದ್ದಿದ್ದು ಬೇಜಾರಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಒಂದು ಸ್ವಲ್ಪ ಚೇರಪ್ ಆಗಲಿ ಅಂತ ಎಲ್ರೂ ಹೋಗಿದ್ವಿ ನೋಡಿ. ತಮ್ಮ, ತಮ್ಮನ ಹೆಂಡತಿ, ಎಲ್ಲರೂ ಮಕ್ಕಳು, ನಾವೆಲ್ಲ ಎಲ್ಲರೂ ಹೋಗಿದ್ವಿ. ಒಂಥರ ಚೆನ್ನಾಗಿತ್ತು, ಮೈಂಡ್ ಫ್ರೆಶ್ ಆಯಿತು. ಹಾಗೆ ನಾವಿಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಲುಲು ಮಾಲ್ಗೆಲ್ಲ ಹೋಗಿದ್ವಿ. ಅಲ್ಲಿ ಗೇಮ್ಸ್, ಮಕ್ಕಳ ಗೇಮ್ಸ್ ಆಗಿರ್ಬೋದು, ಚೆನ್ನಾಗೇ ಇತ್ತು. ನಾವಂತೂ ಯಾವುದು ಆಡಲಿಲ್ಲ.
ಈಗ ಇವ್ ಕೇಳ್ತ ನಾನು ಹೋದ್ಮೇಲೆ ಯಾವ್ಯಾವ ಪವರ್ಗಳು ನೋಡಿ ಅಂತಂದು.
ಇನೋವೇಷನ್ಸ್ ಹೆಂಗೆ ಆದವು ಅಂತ.
ಇದು ಯಾವ ಪವರ್? ಇದು ಹ್ಯೂಮನ್ ಪವರ್, ಮನುಷ್ಯರ್ದು, ಹೌದಾ? ಮಸಲ್ ಪವರ್, ಅದು ಅನಿಮಲ್ ಪವರ್.
ರಿಯಲ್ ಕಾಣಿಸ್ತತ್ ನೋಡ್ಲ ಅದು.
ಹೈಡ್ರಾಲಿಕ್ ಪವರ್ ಇಂದ ಕರೆಂಟ್ ಕಂಡುಹಿಡಿದಿದ್ದು. ನೀರು ಹರಿದಂಗೆಲ್ಲ ಇಂಜಿನ್ಸ್ ರನ್ ಆಗಿ.
ಕರೆಂಟ್ ಬರ್ತದೆ. ಇನ್ನೇನ ನೋಡಿಲ್ಲ, ಹಿಂದೆ ಬಂದಿರೋದು.
ಪ್ರೆಷರ್ಗೆ ನೀರು ರೊಟೇಟ್ ಆಗುತ್ತೆ. ರೊಟೇಟ್ ಆಗಿ ಇಲ್ಲಿಗೆ ಡ್ರೈನೇಜ್ ಬರ್ತದೆ. ಇಲ್ಲಿಂದ ಜನರೇಟರ್ ಕನೆಕ್ಟ್ ಮಾಡುತ್ತೆ. ಇಲ್ಲಿಂದ ಪವರ್ ಸಪ್ಲೈ ಟ್ರಾನ್ಸ್ಫರ್ ಆಗಿ ಎಲೆಕ್ಟ್ರಿಸಿಟಿ ಬರ್ತದೆ. ಇಲ್ಲಿಂದ ಕರೆಂಟ್.
ಅದು
ಈ
ಜೋಡ್ಸೋದು ಹೆಂಗ್ ಜೋಡಿಸ್ತೆ? ಜೋಡ್ಸು. ಅಲ್ಲ ಅಲ್ಲ.
ಅಲ್ಲ. ಹಿಂಗೆ ಹಿಂಗೆ ಅಕ್ಕ. ಅಯ್ಯೋ, ಹೆಂಗೋ ಆಗೋದು.
ಹಾ, ಇವ
ಏ,
ಅಲ್ಲ.
ಅಲ್ಲ.
ಹಾ ಹಾ. ಅಲ್ಲ. ಸೂಪರ್.
ಹಾಕಮ್ಮ, ನೀನ್ ಅದ್ರಾಗ ಹಾಕು. ಅದ್ರಾಗ ಬರಲ್ಲ. ಇಲ್ಲ, ಇದ್ರಲ್ಲಿ ಇದ್ರಲ್ಲಿ. ವೆರಿ ಗುಡ್. ಇಲ್ಲ, ಇಲ್ಲಿ. ಖುಷಿ. ಕೈ ತೆಗೆಮಿ. ಇರ.
ಅಲ್ಲಿ ಅಲ್ಲಿ ಅಲ್ಲಿ. ಖುಷಿ ಜಾನ ಜಾನ್. ಹಲೋ, ಎಲ್ಲಿದೆಯಾ? ಹಾ, ಇಲ್ಲಿ ಒಳಗಡೆ.
ಇವೆರಡು ಏನು ಹೇಳು? ರಿಫ್ಲೆಕ್ಟರ್. ಅದು ಅಲ್ಲಿ ಕಲರ್ ಇಲ್ಲೇ ಐತೆ, ಇಲ್ಲೇ ಐತೆ ನೋಡಿ ಅದ್ರ ಮೇಲೆ ಡಿಸೈನ್. ಆ ಪ್ಲೇನ್ ಕಲರ್ ಇದ್ರ ಮೇಲೆ ಐತೆ. ಮೇಲೆ ಹಾ.
ಎತ್ತು ಮೇಲೆ ಎತ್ತು. ಇನ್ನೊಂಚೂರು ಎತ್ತು ಮಣಿ.
ಮಾಡ್ಯಾನ. ಸಾಕು ಸಾಕು, ಬಾ. ಇಳಿ ಕೆಳಗಿಳಿ ಸಾಕು. ಜಾನು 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 ಮಣಿ ಬಂದ.
ಇನ್ನೊಂಚೂರು ಎತ್ತಲೇ ಮಣಿ.
ಒಂದು ಗುಂಡನ್ ಕಳ್ಸ, ಗುಂಡನ್ನ. ಅದ್ರೊಳಗೆ ಆ ಛತ್ರಿ ಇದೆ, ಮಾಲ್ ಮ್ಯಾಗ ಬರ್ತೈತೆ ನೋಡು.
ಏನಿದೆ? ಓ, ಹಂಗಾ?
ಸೂಪರ್.
ಇದು ಹಂಗಲ್ಲ, ಹಿಂಗೆ.
ಅಯ್ಯಪ್ಪ.
ಮುಂದೆ ಬರೋದ್ರೆ ಬೇರೆ ಕಾಣುತ್ತೆ ಈಗ ಪಕ್ಷಿ. ಈ ಕಡೆಗೆ ಒಂದು ಬೇರೆ ಕಾಣುತ್ತೆ ನೋಡಿ, ಅದೇ ತಿರುಗುತ್ತೆ, ರೊಟೇಟ್ ಆಗುತ್ತೆ. ಇಲ್ಲ, ಎರಡೇ ಇರೋದು. ಅಲ್ಲೊಂದು ಬ್ಲಾಕ್ ಕಲರ್ ಪಕ್ಷಿ, ಈ ಕಡೆ ಒಂದು ಬ್ಲಾಕ್ ಕಲರ್ ಪಕ್ಷಿ. ಇಲ್ಲ, ನಂಗೆ ನೋಡಿ ಇಲ್ಲಿ ಸ್ಟೇಟ್ ಇಲ್ಲೊಂದು ಪಕ್ಷಿ ಐತಾ?
ಹಾ ಹಾ ಹಾ.
ಅಡ್ಡ ತಿರುಗಿದಾಗ ಇನ್ನೊಂದು ಪಕ್ಷಿ. ಆರು ಆರು ಪಕ್ಷಿ. ಇಲ್ಲಿ ಹೋಗಿ ಪಂಚ್ ಮಾಡಿದ್ರೆ ಅಲ್ಲಿ ಪ್ರಿಂಟಿಂಗ್ ಅಲ್ಲಿ ರೀಡ್ ಆಗ್ತದೆ. ಇಲ್ಲಿ ಒತ್ತಿದ್ರೆ ಅಲ್ಲಿ ರೀಡ್ ಆಗಿ ಪ್ರಿಂಟ್ ಆಗುತ್ತೆ. ಪ್ರಿಂಟ್ ಆಗಿದ್ದು ಇಲ್ಲಿ ಸ್ಟೋರ್ ಆಗುತ್ತೆ. ಅದರ ಪ್ರೊಸೆಸಿಂಗ್ ಯೂನಿಟ್.
ನಾವು ಮ್ಯೂಸಿಯಂ ಎಲ್ಲ ಮುಗಿಸ್ಕೊಂಡು ಮತ್ತೆ ಊಟ ತಿನ್ಕೊಂಡು ನಾವು ಸೀದಾ ಮತ್ತೆ ಲುಲು ಮಾಲ್ಗೆ ಹೋದ್ವಿ ನೋಡಿ. ಅಲ್ಲಂತೂ ಸಖತ್ ಗೇಮ್ಸ್ ಎಲ್ಲ ಮಕ್ಕಳು ತುಂಬಾನೇ ಎಂಜಾಯ್ ಮಾಡಿದ್ರು. ಅಲ್ಲಿ ತುಂಬಾನೇ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ರು ಎಲ್ಲರೂ. ಸೊ ಹಂಗಾಗಿ ಮೊದಲು ತಿನ್ಕೊಂಡೆ ಹೋಗೋಣ, ಮತ್ತೆ ಅಲ್ಲಿ ಮಾಲ್ಗೆ ಹೋದ್ರೆ ಇನ್ನು ಹೊರಗಡೆ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ತಿನ್ಕೊಂಡೇ ಹೋದ್ವಿ ನೋಡಿ. ಇಲ್ಲಿ ಅಂತೂ ಸಖತ್ ಸಖತ್ ಗೇಮ್ಸ್ ಎಲ್ಲ ಇದ್ವು. ಆದರೆ ಮಕ್ಕಳಿಗಿತ್ತು, ಬಟ್ ದೊಡ್ಡೋರಿಗೆ ಎಲ್ಲ ಪರವಾಗಿಲ್ಲ ಇತ್ತು. ನಾವು ಅಂದ್ಕೊಂಡ್ವಿ ವಂಡರ್ಲಾ ಹೋಗೋಣ ಅಂತ ಅಂದ ತಮ್ಮ. ಬಟ್ ನಾವೇ ಎಲ್ಲ ಸುಮ್ಮನೆ ಬೇಡ, ಸಿಕ್ಕಾಪಟ್ಟೆ ವೀಕೆಂಡ್ ಬೇರೆ, ಅದರಲ್ಲಿ ಹಾಲಿಡೇಸ್ ಈಗ ತುಂಬಾ ಚಾರ್ಜಸ್ ಇರುತ್ತೆ. 1500 ಪರ್ ಹೆಡ್ ಏನೋ ಇದೆ. ಸೊ ಹಂಗಾಗಿ ನಾವು ಬೇಡ ಅಂತ ಸುಮ್ಮನೆ ಬಿಟ್ವಿ.
ಇಲ್ಲಿ ಬಾಲೆ, ಇಲ್ಲಿ ಇಲ್ಲಿ ಎಲ್ಲೈತೆ ಇಲ್ಲಿ ಹೋಗೋಣ. ಇಲ್ಲಿ.
ಏಯ್ ಗುಣಣ್ಣ, ಏಯ್ ಏಯ್ ಏಯ್, ಆಗ ಅವ್ರು ಹೊಂಟ್ರು.
ಖುಷಿ ಖುಷಿ, ಜಾನು ಜಾನು.
ನಮಗೂ ಮನೇಲಿ ಪರ್ಸ್ನಲ್ ಪ್ರಾಬ್ಲಮ್ಸು ಅದು ಇದು ಅಂತ ತುಂಬಾ ಹಿಂಸೆ ಆಗ್ಬಿಟ್ಟೈತೆ. ಈ 2 ಮಂತ್ಸಲ್ಲಂತೂ ಸಖತ್ ಬೇಜಾರಾಗ್ಬಿಟ್ಟೈತೆ ನಂಗಾದರೆ. ಸೊ ಮೈಂಡ್ ಒಂದು ಸ್ವಲ್ಪ ರಿಫ್ರೆಶ್ ಆಗಲಿ ಅಂತ ನಾನು ಈ ಸಲ ತುಂಬ ದೊಡ್ಡ ಮನಸ್ಸು ಮಾಡಿ ಬೆಂಗಳೂರಲ್ಲೇ ಉಳ್ಕೊಂಡ್ಬಿಟ್ಟೆ. ಒಂದು 15 ಡೇಸ್ 20 ಡೇಸ್ ಅಲ್ಲೇ ಇದ್ದೀನಿ ನೋಡಿ ನಾನಾದರೆ, ಬಂದೇ ಇಲ್ಲ. ನಂದೊಂದು ಸ್ವಲ್ಪ ಪರ್ಸ್ನಲ್ ಕೆಲಸ, ಅಂದರೆ ಸ್ವಲ್ಪ ಕಾಸ್ಮೆಟಿಕ್ಸ್ ಎಲ್ಲ ತರಬೇಕಿತ್ತು ನನ್ನ ಪಾರ್ಲರ್ಗೆ, ಮತ್ತು ಆಮೇಲೆ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ತರಬೇಕಿತ್ತು ಸೊ ಸೇಲ್ಗೆ. ಸೊ ಹಂಗಾಗಿ ನಾನು ಉಳ್ಕೊಂಡೆ. ತಮ್ಮನೊಬ್ಬ ಇದ್ದ, ಇರಲಿ ಬಿಡು ಏನಾಗಲ್ಲ, ಇರು ಎಲ್ಲ ಮುಗಿಸ್ಕೊಂಡು ಹೋಗುವಂತೆ ಅಂತ ಅಂದಿದ್ದಕ್ಕೆ ಉಳ್ಕೋಬೇಕಾಯ್ತು. ಏನೋ ಬೇಜಾರು ಬಿಡಿ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಇರಲಿ, ಆಮೇಲೆ ಲೈಫಲ್ಲಿ ಇದ್ದಿದೆ. ಹಾಗೆ ಮಕ್ಕಳ ಹರಿ ಮತ್ತು ನನ್ನ ಮಗ ಎಲ್ಲರೂ ಗೇಮ್ಸ್ ಎಲ್ಲ ಆಡಿ ಚೆನ್ನಾಗೇ ಇತ್ತು. ಇದು ಒಂಥರ ಚೆನ್ನಾಗಿತ್ತು. ಬಟ್ ನಾನು ಯಾವುದೂ ಆಡಲಿಲ್ಲ, ಯಾಕಂದರೆ ನನಗೆ ಇಷ್ಟೆಲ್ಲ ಆಡೋಷ್ಟು ಧೈರ್ಯ ಇಲ್ಲ, ನಾನು ಆಡೋದು ಇಲ್ಲ. ನನ್ನ ಮಗ ಅಂತೂ ಕುಣಿತಾ ಇದ್ದಾನೆ, ಆಡ್ತೀನಿ ಆಡ್ತೀನಿ.
ಅಯ್ಯಮ್ಮ, ಪುಟ್ಟ ಎಲ್ಲ ನಿಂತಿದ್ದಾನೆ. ಇಲ್ಲ ಅಯ್ಯಮ್ಮ, ಪುಟ್ಟ ಗಟ್ಟಿ ನಿಂತ್ಕೊಳ್ಳೋಣಪ್ಪ ಅವಡಲ್ಲಿ. ಪುಟ್ಟ ಗಟ್ಟಿ ನಿಂತ್ಕೊಂಡ. ಇಲ್ಲಿ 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 ಇಲ್ಲ.
ಮಸ್ತ್ ಐತೆ, ಮಸ್ತ್ ಐತೆ, ಆರಾಮ ಆಡ್ಬೋದು.
ಚೆನ್ನಾಯ್ತಾ? ಅಲ್ಲದಲ್ಲ.
ಆಯ್ ಮಾಡ, ಆಯ್ ಮಾಡ.
ಅಯ್ಯಮ್ಮ, ಸುಸ್ತಾರೈತೆ ಹೋಗೋದು. ಅಲ್ಲ, ಅಲ್ಲಿ ಖುಷಿ.
ಹಂಗಲ್ಲ, ತಡಿ. ಕಾಣ್ಲೇ ಇಲ್ಲ ಸರಿ. ಆಯ್ತಿಲ್ಲ ನನಗೆ, ಆಯ್ತಿಲ್ಲ.
ನೋಡ್ಕೋ.
ಏಯ್.
ಪ್ರೀತಮ್ಮ.
ಫೈನಲಿ ಎಲ್ಲ ಗೇಮ್ಸ್ ಎಲ್ಲ ಕೆಲವೊಂದು ಆಡಿದ್ರು. ಆಗಲೇ ನಂದು ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗ್ತಾ ಇತ್ತು, ಚಾರ್ಜರ್ ಬೇರೆ ತಗೊಂಡೋಗಿರ್ಲಿಲ್ಲ. ಆ್ಯಕ್ಚುಲಿ ರಾಜು ಕಾರ್ ಇತ್ತಲ್ವ, ಸೊ ನಾವು ಹಂಗಾಗಿ ಅವನ ಕಾರಲ್ಲೇ ಸ್ವಲ್ಪ ತಿರುಗಾಡಿದ್ದು. ಇಲ್ಲಾಂದರೆ ತುಂಬಾ ತಿರ್ಗಾಡೋಕ್ಕೆ ಆಗಲ್ಲ ಅಲ್ಲಿ. ಮತ್ತು ಆಟೋಕ್ಕೆ ಅದು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಯಾವುದೋ ಒಂದು ಇದೆಯಲ್ಲ, ನಮ್ಮದು ಒಂದು ಹೊಸ ಕಾರ್ ತಗೊಂಡಿದ್ದೀವಿ, ನಿಮಗೆ ಅದನ್ನು ವಿಡಿಯೋ ಹಾಕ್ತೀನಿ. ಆಲ್ರೆಡಿ ಎಲ್ಲರೂ ನೋಡಿದ್ದೀರಾ. ವಿಡಿಯೋ ಇನ್ನೂ ಲಾಂಚ್ ಮಾಡಿಲ್ಲ ನಾನು, ವಿಡಿಯೋ ಇನ್ನೂ ಹಾಕಿಲ್ಲ, ಹಾಕ್ತೀನಿ ನೋಡಿ. ನಾವು ಕಾರ್ ಬುಕ್ಕಿಂಗ್ ಹೆಂಗಾಯಿತು ಏನು ಎಲ್ಲ ಸಡನ್ನಾಗಿ ಆಗಿರೋದು ಅದು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಬೆಂಗಳೂರಿಗೆ ಹೋಗಿ ನಾವು ಕಾರ್ ತಗೋತೀವಿ ಅಂತೇಳಿ. ಬಟ್ ಹರಿ ಬೈಕ್ ತೊಗೋಬೇಕನ್ನೋದಿತ್ತು, ಗಾಡಿ ತೊಗೋಬೇಕನ್ನೋದೇ ಭಾಳ ಇದ್ದಿದ್ದು ನನಗೆ. ಸೊ ಹಂಗಾಗಿ ಅದು ಜಸ್ಟ್ ಪ್ಲ್ಯಾನ್ ಇತ್ತು ಅಷ್ಟೇ ತಗೋಬೇಕು ಅಂತೇಳಿ. ಒಂದು ಟೆಸ್ಟ್ ಡ್ರೈವ್ಗೂ ಹೋಗಿ ಬಂದಿದ್ದೆ, ಬಟ್ ಅದು ಸಡನ್ ಪ್ಲ್ಯಾನ್ ಕಾರ್ ಆಯಿತು. ಖುಷಿ ಆಯಿತು ನಮಗೂ ಅದು. ನಾನು ತಗೊಂಡಿದ್ದೆಲ್ಲ ಫ್ರೆಂಡ್ಸ್, ನನ್ನ ತಮ್ಮ ತಗೊಂಡಿದ್ದು. ದಯವಿಟ್ಟು ಎಲ್ಲರೂ ನನ್ನ ಕಾರ್ ತಗೊಂಡಿದ್ದೀರಾ, ಕಾರ್ ತಗೊಂಡಿದ್ದೀರಾ ಅಂತ ಅಂತ ಇದ್ದೀರಾ. ನಿಜ ಫ್ರೆಂಡ್ಸ್, ಇಲ್ಲ ಅದು ಕಾರ್ ವಿಡಿಯೋ ನಿಮಗೆ ಫುಲ್ ವಿಡಿಯೋ ಹಾಕ್ತೀನಿ, ಓಕೆನಾ? ಇಲ್ಲಿವರೆಗೂ ಹೇಗೆ ಸಪೋರ್ಟ್ ಮಾಡ್ತಾ ಇರ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.